Good morning. Morning.
Hi, hello, ನಮ್ಮದು ವಿಡಿಯೋ. Say hi. ಅಷ್ಟ ಐತ್ರಿ ಅತ್ತಮ್ಮ, ಲೇಟ್ ಆಗೈತೆ ಸಂಡೇ. ಯಾಕಂದ್ರೆ ನಾವು ಇಷ್ಟಕ್ಕೊಂದು ಹೋಗಂಗಿಲ್ಲ. ದಪ್ಪ ತಿರುಗ್ಸೋಣ. ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹಂಗದಿರಿ? I hope ಎಲ್ಲರೂ ಚಲೋ ಅದರಿ ಅಂತ ಹೇಳಿ ನಾನು ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿ. ಎಲ್ಲರೂ ಹಂಗದಿರಿ? ಏನು ಮಾಡ್ಲಿಕ್ಕತ್ತೀರಿ? ನಾಷ್ಟ ಏನು ಮಾಡಿದ್ರಿ? ಇವತ್ತು ಸಂಡೇದು ರುಟೀನು ನಮ್ಮದು. ವಿಡಿಯೋ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಬುಜ್ಜಿ, ಬುಜ್ಜಿಮಾ, say hi. Hi, say hi ಮಾಡು, ಹಾಯ್ ಮಾಡು ಬಂಗಾರಿ, ಹಾಯ್ ಮಾಡು, ಹಾಯ್ ಮಾಡಿ. ಚೋಗಲಾಡಿ ಚುಬ್ಬೇರೆ, ಚೋಗಲಾಡಿ ಚುಬ್ಬೇರೆ, ಅಮ್ಮ ಕುಟ್ಟೆರೆ, ಹಾಯ್ ಮಾಡು. ಬರೀ ನಿದ್ದೆ ಬಡ್ಕ. ಬನ್ನಿ, ಇವತ್ತಿಂದು ನಂದು ಡೇ ಹೇಗೆ ಹೋಗುತ್ತೆ ಅಂತ ಹೇಳಿ ತೋರಿಸ್ತೀನಿ. ಹಾಗೆ ಮೆಣಸಿನ್ಕಾಯಿ ಫ್ರೈ. ಸಣ್ಣ ಇಟ್ಟಿ ನೋಡಿ ಫ್ರೆಂಡ್ಸ್, ಅಂದ್ರೂ ಘಾಟ. ಇಲ್ಲಿ ಬೆಂಡೆಕಾಯಿ ಯಾಕೆ ಹಿಂಗಿಟ್ಟಿನಿ ಹೇಳ್ರಿ ಅಂದ್ರೆ, ನೀರು ಇಳಿಲಿ ಅಂತ ಹೇಳಿ ಹಿಂಗಿಟ್ಟಿನಿ. ತೊಳೆದಿಟ್ಟೆ, ಇದ್ರೊಳಗೆ ಸೊಪ್ಪಿಟ್ಟಿದ್ನ, ಅದಕ್ಕೆ ಇದ್ರಾಗಿಟ್ಟೆ ನೀರು ಎಳ್ಕೊಂಡ್ಲಿ ಅಂತ. ಇಷ್ಟು ಇಲ್ಲಿ ಆಲೂಗಡ್ಡೆ ಪಲ್ಯ, ಇದು ಚಟ್ನಿ, ಇದು ಮೆಂತೆ ಬೇಳೆ, ಖಾರ ಬೇಳೆ, ಮೆಂತೆ ಸೊಪ್ಪಾಕಿ ಬ್ಯಾಳಿ, ಇದು ಸೌತೆಕಾಯಿ. ಅಮ್ಮಯ್ಯ. ಬನ್ನಿ, ಅಡುಗೆ ಮಾಡೋಣ. ಜೀಜುಂಬೆ ಜೀಜುಂಬೆ ಬಾ ನನ್ನ ಜೊತೆಗೆ ಆಡು ನನ್ನ ಹಾಡು. ಏನು?
ಅದಿಷ್ಟು ಪಲ್ಯ ರಾತ್ರಿ ಮಾಡ್ಲಲ್ರಿ ಅಂಕಂದ್ರ ಹೋರಿ. ಅಮ್ಮಯ್ಯ ಅಮ್ಮಯ್ಯ. ಹಾಂ, ಹ್ಞೂ, ರಾತ್ರಿಗೆ ಮಾಡ್ಲಾ ರೊಟ್ಟಿ? ಬಿಸಿ ರೊಟ್ಟಿ. ಚಪಾತಿ ಇನ್ನೂ ರಾತ್ರಿ ಮಾಡಿದ್ ಬಿದಾವ. ಈಗ ಒಂಥರ ಪಲ್ಯ ಆಗೇತ್ರಿ. ಹಾಂ ರೀ, ಹಾಂ, ಅಷ್ಟು ಐತ್ರಿ ಅತ್ತಮ್ಮ. ತೊಗೊಂಡೋಕ್ಕಿರಾ ನನ್ನ? ಇಲ್ಲ ಬಂಗಾರಿ, ಅಮ್ಮಕುಟ್ಟಿ ಅಮ್ಮಕುಟ್ಟಿ. ಫ್ರೆಂಡ್ಸ್, ಮೋಡ ಅಂತ ಫುಲ್ ಮುಚ್ಕೊಂಡ್ಬಿಟ್ಟೈತೆ. ಇಷ್ಟು ಮೋಡ ಮುಚ್ಕೊಂಡದಂದ್ರೆ ಬಿಸಿಲೇ ಇಲ್ಲ. ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಎದ್ದು ಬಂದ. ಈಗ ಅದಕ್ಕೆ ಎದ್ದು ಬಂದು ಹಾಂ ಸೋಗ್ ಮಾಡೋಕ್ಕೆ ಇಷ್ಟೆಲ್ಲ. ಇಲ್ಲಿ ನೋಡಿ ಹೆಂಗೆ ಕೆದ್ರವನ ನಮ್ಮ ಕೆಂಚ, ಮಣ್ಣೆಲ್ಲ ಹಿಂಗೆ ಮಾಡ್ತಾನೆ ಬರ. ಅವ್ರಿ ಎದ್ದಾರಿ? ಕೊಟ್ಟೀನ್ರಿ.
ತಿಂಡಿ ಕೊಟ್ಯಾ?
ಇನ್ನಿಲ್ರಿ.
ಯಾಕೆ?
ಆ ರೀ.
ಯಾಕೆ?
ಲೇಟ್ ಆಗ್ಯದಾರ, ಸಂಡೇ ಅಲ್ರಿ ಇವತ್ತು. ಬಿದ್ದಿರಿ ಅಂಕಲ್, ಬಿದ್ದಿರಿ ಮತ್ತೆ.
ಏನ್ ಮಾಡುದು? ಹಸಿವೆ ಮಾಡೋದಿಲ್ಲ ಅಲ್ಲ.
ಹಂಗ. ಒಂದೇ ಹೂ ಬಿಟ್ಟೈತೆ. ನಿನಗೆ ಜಲಸ್, ಎಲ್ಲಿ ಓದ್ಲಿಕ್ಕಿ ನನಗೆ ಬಿಟ್ಟು ಅಂತ. ಸಂಡೇ ಎಲ್ಲ ಹುಡ್ರು ಆಟ ಆಡತ್ತೇವೆ ಇಲ್ಲಿ. ಬನ್ನಿ ಫ್ರೆಂಡ್ಸ್, ಸ್ವಲ್ಪ ರೀಲ್ಸ್ ಮಾಡ್ಬೇಕು ಅನ್ಕೊಂಡೆ ಇವತ್ತು. ಮಾತಾಡ್ಸಿದೆ ಮಾತಾಡಲ್ಲ ನೀನು. ಆ ಏನು? ಹಾಂ, ಬಾ. ಪಾಪ ನೋಡಿ ಫ್ರೆಂಡ್ಸ್, ನಮ್ಮ ಮಾಮಾರು ಇವರು.
ನಾನು ಡ್ರೆಸ್ ತೊಗೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ. ನಮ್ಮ ಅತ್ತೆಯವ್ರು ಕೊಡಿಸಿದ್ದಾರೆ ಡ್ರೆಸ್. ನಾನು ಆಲ್ಮೋಸ್ಟ್ ನಾನು ಏನು ಜಾಸ್ತಿ ಡ್ರೆಸ್ಸು, ನಾನು ಏನೇ ನನ್ನ ಪರ್ಸ್ನಲ್ ಥಿಂಗ್ಸ್ ಇದ್ದರೂ ಜಾಸ್ತಿ ನಮ್ಮ ಅತ್ತೆರೇ ಕೊಡಿಸಿರ್ತಾರೆ ಫ್ರೆಂಡ್ಸ್. ಸುಮ್ಮನೆ ಯಾಕೆ ಅನ್ಬೇಕು, ಒಂದು ಏನಾದರೂ ಇಷ್ಟಪಟ್ಟಿನಿ ಅಂದರೆ ಅದು ಇಮಿಡಿಯೇಟ್ಲಿ ಕೊಡಿಸೇ ಬಿಡ್ತಾರೆ, ಅದನ್ನ ಡಿಲೇನ ಮಾಡಲ್ಲ. ಹಂಗೆ ನಾ ಹುರಿದು ಬಿಟ್ಟು ಸಿಗ್ತೀನಿ. ಈಗಂತ್ರ ನಂದು ಇಲ್ಲಿಗೆ ಕೆಲಸ ಪಾಸ್ ಆತ. ಯಾಕಂದರೆ ನಮ್ಮ ಅತ್ತೆಯವರು ಧಾರವಾಡಕ್ಕೆ ಹೊಂಟಾರಲ್ಲ, ಈಗ ಸದ್ಯಕ್ಕೆ ಏನೂ ಮಾಡ್ಕೋಬೇಡ್ರಿ, ದೋಸೆ ತಿನ್ನಂಗಿದ್ರೆ ಅಂದರೆ ರೊಟ್ಟಿ ತಿನ್ನಲ್ಲ ನಾವು, ತಿಂತೀನಿ ನಾನೊಬ್ಬಳೇ ತಿಂತೀನಿ, ರೋಹಿತ್ ಅವ್ರು ತಿನ್ನಲ್ಲ. ಸೊ ಅದಕ್ಕೋಸ್ಕರ ರಾತ್ರಿಗೆ ಬೇಕಾದ್ರೆ ರೊಟ್ಟಿ ಮಾಡುವಂತೆ ಅಂತಂದರು. ಯಾಕಂದ್ರೆ ನಿನ್ನೆ ನೈಟು ಚಪಾತಿ ಮಾಡಿದ್ದೆ, ಇನ್ನು ಚಪಾತಿ ಇದ್ದಾವೆ. ರೋಹಿತ್ ಅವ್ರಿಗೆ ಆಲೂಗಡ್ಡೆ ಪಲ್ಯ ಅಂದ್ರೆ ಸೇರ್ತತಿ. ಚಪಾತಿ ಇನ್ನೂ 6 ಚಪಾತಿ ಇದ್ದಾವೆ, ಆಲೂಗಡ್ಡೆ ಪಲ್ಯ ಐತಿ, ಚಟ್ನಿ ಐತಿ. ಈಗಂತೂ ಒಂದು ಖಾರಬೇಳೆ ಪಲ್ಯ ಮಾಡಿಬಿಟ್ಟಿನಿ, ಈ ಸಾಂಬಾರು ಐತಿ, ಅನ್ನ ಒಂದು ಮಾಡ್ಕೊತೀನಿ. ಓರಿ ಹಾಕಿನ್ರಿ. ಯಾವ ಇವು ರೀ? ಇವಾಗ ಇಲ್ರಿ, ನಾಳೆ ಹಾಕ್ತೀನಿ. ನಿನ್ನೆ ಹಾಕೀನಿ. ಹಾಂ, ನಿನ್ನೆ ಹಾಕಿನ್ರಿ. ಇಲ್ಲ ಇಲ್ಲ ಇಲ್ಲ. ಅದಕ್ಕೆ ಇದು ಸೊಪ್ಪು ತೊಗೊಂಡೋಗ್ತೀನಂದ್ರೆ ಇದಕ್ಕೆ ಹೋಗ್ತಾರಲ್ಲ ಧಾರವಾಡಕ್ಕೆ, ಇವು ಇಷ್ಟೆತ್ತಿ ರಾತ್ರಿಗೆ ಫ್ರೈ ಮಾಡಿಬಿಡ್ತೀನಿ, ಇದ್ರ ಮೇಲೆ ಹಂಚ್ ಹಂಗೆ ಬಿಟ್ಟಿರ್ತೀನಿ, ಸಾಕಿಷ್ಟು ನಮಗೆ ನಡೀತೈತಿ. ಅವ್ರು ಬಂದಮೇಲೆ ರಾತ್ರಿ ಬಿಸಿ ರೊಟ್ಟಿ ಮಾಡ್ಕೊಂಡು ಊಟ ಮಾಡ್ತೀವಿ ಅಷ್ಟೆ. ನನ್ನ ಕುಟ್ಟು ಮುದ್ದು ಕುಟ್ಟಿ ಚೋಕಲಾಡಿ. ಎಂತ ಚಂದ ಕೊಂತೀರಿ ನೀವು ಚೋಗ್ ಮಾಡಕ್ಕ. ಎಷ್ಟರ ಚೋಗ್ ಮಾಡ್ತೀರಿ ನೀವು, ಹಿಂಗೆ ಚೋಗ್ ಮಾಡಿ ನಮಗೆ ಮರಳು ಮಾಡ್ತೀರಿ ನೀವು ಅಲ್ಲ ಬಂಗಾಲಿ? ಹಾಂ ಅಲ್ಲ, ಹೌದು. ನಿದ್ದೆ ಬಂಡೋತಿ ಅಪ್ಪಣ್ಣರ್ಗೆ. ದೋಸೆ ತಿಂದಾನೆ ಫ್ರೆಂಡ್ಸ್ ಇವನಾಗಲೇ. ನಮ್ಮ ಅತ್ತೆಯವ್ರ ಜೊತೆಗೆ ದೋಸೆ ಮಾಡೋ, ನಮ್ಮ ಅತ್ತೆಯವ್ರು ತಿನ್ಬೇಕಾದ್ರೆ ಇವನಿಗೂ ಹಾಕ್ಕೊಟ್ಟೆ, ತಿಂದ ಇವನು. ಮುಗೀತು ನೋಡಿ ಟೈಮ್ 11:30. ಸಂಡೇ ಬೇರೆ ಇವತ್ತು, ಟೈಮೇ ಆಗೋದೇ ಗೊತ್ತಾಗಲ್ಲ ಫ್ರೆಂಡ್ಸ್. ಲೇಟಾಗಿ ಒಂದು ಎದ್ದು ಬಿಟ್ಟೆ ನಾನು ಇವತ್ತು. ಇರಲಿ, ನಡೀತೈತಿ ನೋಡಿ. ಸಿದ್ಧಗಂಗಾ ಮಠದ ಸ್ವಾಮೀಜಿಗಳು ಇಲ್ಲಿ. ಇಷ್ಟಿವತ್ತಿಂದದೇ. ಯಾರು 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 ಅಂಕಲ?
ಯಾರು ಯಾರು ಅಂದ್ಗಳು ಕಾತ್ಗಳದು.
ಹ್ಞೂ ರೀ, ಅವ ನೀವು ಅನ್ನೋದಕ್ಕೆ ಸುಮ್ಮನೆ ಇರ್ತಾನ್ರಿ, ಇಲ್ಲಾಂದ್ರ.
ಹೌದು, ಬೆಳಿಗ್ಗೆ ಅಂತ ಮಾತಾಡ್ತಾನೆ.
ಹೌದ್ರಿ.
ಅಲ್ಲ ಅಲ್ಲ ಕಿಂಚ.
<laughs> ಮೆಲ್ಲಕ್ರಿ, ಬಾ ನನ್ನ ಈ ಕಡೆ ಬಾ.
ನಿನ್ನೆ ಬಂದ್ರಿ ಊರಿದ್ದ ಅಂಕಲ್?
ಹಾ?
ರಾತ್ರಿ?
ಇಲ್ಲ, ಬೇಗ ಬಂದಿತ್ತಲ್ಲ.
ಹ್ಞೂ.
ಸಂಜೆಗೆ ಬಂತಲ್ಲ.
ಸಂಜಿಗೆ ಬಂದು.
ಹೌದು.
ನೀರು ತುಂಬಿಸ್ಕೊಂಡ್ರೇನ್ರಿ?
ಹಾಂ, ಬೇಡ, ತುಂಬಿಸಂತಲ್ಲ. ಅಲ್ಲೇ ಹೊರಟದ್ದು 10 ಗಂಟೆ ಏನೋ ಆಯ್ತು, 10, 10:30 ಆಯ್ತು ಮಾರೆ ಹೊರಡೋತಿ.
ಕುಂದಾಪುರ್ಗೆ ಹೋಯ್ದ್ರಿ?
ಎಲ್ಲೂ ನಿಲ್ಲಿಲ್ಲ.
ಕುಂದಾಪುರ ರೀ?
ಹೌದು, ಶಿರೂರು.
ಶಿರೂರ್. <laughs> ನನ್ನ ಯಾರು ನನ್ನ ಬೇರೆ ಯಾರಾದ್ರೂ ಸುಮ್ಮನಿರಲ್ರಿ ಅವ.
ಹೌದು, ಅದೇ ಮಾತು ಹೇಳಿಲ್ಲ ಲೆಕ್ಕ ಹಾಕ್ತೇವೆ.
ಹೌದ್ರಿ.
ಮಾತು ಮತ್ತೆ ಈ ಮೈ ಮೂಸ್ತೋಲ್ಲ, ಅಲ್ಲಿ ಲೆಕ್ಕ ಹಾಕ್ತಾವ. ಕೇಂಜಣ್ಣ, ಮತ್ತೇನಣ್ಣ? ಎಲ್ಲ ನಿನ್ನ ಮಾಲಕರೆಲ್ಲ ಅವರ? ಓಯ್, ನಿನ್ನ ಸಣ್ಣ ಮಾಲಕರಲ್ಲಿ?
ನಾಷ್ಟ ರೀ?
ನಾಟ ಐತೆ.
ಹಾಕೈತಿ.
ಹಾ, ಗೊತ್ತಿಲ್ಲ. ಬಿಡ್ತೀನಿ ಗಡಿ ಅವರು, ಅವ್ರಿಗೆ ಆಪರೇಷನ್ ಮಾಡೋದಂತ. ಅವಳು ಗಂಡು ಸುಮ್ಮನೆ ಇರ್ತಪ್ಪ. ಹ್ಞೂ.
ಛೀ ಛೀ ಛೀ. ಏ ನೋಡ್ರಿ ಎಂತ ಸೋಗ್ ಮಾಡ್ತಾನೆ. ಸೋಗ್ಲಿ, ನಾ ಹೋಗ್ತೀನಿ, ಬಾಯ್.
ಹಾಂ.
ಎಲ್ಲಿಗೆ ಹೋಗೋಣ? ಹಾಂ.
ಸರಿ.
ಬಾಯ್, ನಡಿ.
ಸರಿ.
ಬಾ ಬಾ, ಬಿಸ್ಕಿಟ್ ಕೊಡ್ರಿ. ನನ್ನ ಕಾಲು ತುಳಿಬಾರ್ದು ನನ್ನ. ಬಾ ಬೈಡಿ.
ಆ ಸಿಮ್ಮಿಂಗ್ ಮಿಸ್ಟೇಕ್ ಅದು.
Phone phone. ಆ! ತೆಗಿ ತೆಗಿ. ಆ, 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 ಕೈ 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 ನೋಡಲ್ಲಿ ಒಂಟ್ರು ಎಲ್ಲ ಹಿಂಗೆ ಹೋಗಾರಿಂದ ಹಿಂಬಲತ್ತದು. ಸಾಗರದ ರಸ್ತೆ ಅಲ್ಲಿ ಕೆಂಚು ಅಪ್ಪ.
ಬೀಳಿಸ್ತಾನೆ.
ಹ್ಞೂ.
ಮೊಬೈಲ್.
ಯಾ ಅತ್ತೆ ಮಾರ್ದ ಫೋನ್ ರೀ ಅದು. ಇದು ಕರೆಂಟಿಂದು ಇದು ಹೋಗ್ಲಿ ತಡಿ. ಒಯ್ಯಾರು ಅದೇ ಅದೇ ನೋಡು, ಅದೇ ಅದೇ ಮ್ಯಾಟ್ ಕಡ್ದ ನಡಿಗಿಂದ. ಶಂಭು ಮಾಡು.
ಕರಿ ಅವ್ರಿಗೆ, ಅಂಕಲಿಗೆ ಮತ್ತೆ ದೂರ.
ನಾರಾಯಣ ಸ್ವಾಮಿ. ಹ್ಞೂ.
ಹೌದಲ್ಲ?
ಹ್ಞೂ.
ಪರ್ಸೆಂಟ್ ಆಗೈತೆ ನೋಡು.
ಮತ್ತೆ ಮತ್ತೆ
ಕೆಂಚು ಬಾಯ್. ಕೆಂಚನ್ ಕರ್ಕೊಂಡೋಕಿರದ.
ಹ್ಮ್, ಎಲ್ಲಾರು ಕರ್ಕೊಂಡು ಹೋಗ್ತೀವಿ.
ಪಾಪ ನನ್ನ ಕೂಸಿ ಕಾರ್ನೇ ಕರ್ಕೊಂಡೋಗ್ಲ ಅನ್ಸ.
ನಾವೆಲ್ಲರೂ ಹೋತು, ನೀವು ಒಬ್ಬನೇ ಆಯ್ಕು ಮನೆ. ನೀವು ಒಬ್ಬನೇ ಆಯ್ಕು, ನಾವು ಹೋತು.
ಹೇಳಿದೆ ಹೇಳಿದೆ.
ಚಪ್ಪಲ್ ತಂದಿಲ್ಲ.
ಓ, ಹಂಗ ಬರೆಕಾಲ್ನಾಗ ನಡೀತಾರ್ರಿಪ್ಪ ಅವ್ರು.
ಯಾರು?
ನೀವ ರೀ.
ಚಪ್ಪಲ್ ತಂದಿಲ್ಲ ಅಲ್ರಿ? ಈ ಕಡೆ ತಪ್ಪು.
ಎಲ್ಲ ಹಾಗೆ ಹೇಳಿ ಅವಳು ಹಾಗೆ ಬೈತಾಳೆ ನಂಗೆ.
ಮತ್ತೆ ಕೇರ್ ಮಾಡ್ದಾರಿ.
ಹಾ.
ಕೇರ್ ಮಾಡ್ತಾರ.
ನೀವು ಬೈತ್ರಿ.
ಹ್ಞೂ, ಮತ್ತೆ ಬೈಯೋದು ಮತ್ತೆ.
ಇಲ್ಲಿಂದ
ಕೆಂಚನ್ ಬಿಡ್ಲಾ?
ಇಲ್ಲಿಂದ ಇಲ್ಲಿ ಯಾಕೆ ಅಂದ್ರೆ ಎಂತ ಗಾಡಿಗ?
ಅಲ್ರಿ, ಹಂಗ ಸುಮ್ಮನೆ ಹೊರಗ.
ಗಾಡಿ ಕರ್ಕೊ ಹೋಗ್ಬೇಕಾರೆ.
ಬ್ಯಾಡ್ರಿ. ನನ್ನ ಹೋಗ್ತೀಯ ಬಂಗಾರಿ? ಅವನು ಎಲ್ಲದಕ್ಕೂ ರೆಡಿ ಅವನು.
ಡ್ರೈವರ್ ನೋಡಿ ಹೆಂಗಿತ್ತಾನೆ ಗಾಡಿಯನ್ನು.
ನೋಡ್ರಿ, ತಕ್ಕನಾಗ ಐತ್ರಿ ಅದು ಈಗ ಅದಕ್ಕೆ.
ಹೌದು ಮಾರ್ರೆ, ನಾ ಹತ್ತೋದೇನು ಕೂಡ ಒಪ್ಪ ಮಗನ. ಅಮ್ಮನ ಬಿಟ್ಟಂಗೆ ಹೋಯ್ತು, ನಮ್ಮ ಗಾಡಿ ಒಂದು ಡ್ರೈವ್ ಆಯ್ತು.
ಏನು ಮಾಡೋದು ಕೆಂಚಿ ಬರ್ತೀರಿ?
ಬಿಡ್ಲೇನ್ರಿ? ಹೆಂಗ್ ಮಾಡ್ತೈತ್ ನೋಡ್ರಿ ನಿಮ್ಗೆ.
ಹಾಂ, ಮುಗ್ದವು.
ಅಂಡ್ರಿನ ಹಾಕ್ತಾನ. ಹೋಗ್ತೀನನ್ನ. ಹಾಂ.
ಮುಂಗಾರ ಏನು ಸಿಟ್ಟು ಅಂದಿ, ಮುಗಿದ ಮ್ಯಾಗ ಸಿಟ್ಟು. ಮತ್ತೊಬ್ಬರ ಗಾಡಿ, ನಮ್ಮ ಗಾಡಿ ಎಲ್ಲ 2 ಸಲ ಹಾಕ ರಿಪೇರಿ ಬರ್ಸಾನ ಗಾಡಿ.
ಮಗ ಈಗ ನಾ ಸರ್ವಿಸಿಂಗ್ ಮಾಡಿ ಇದು ಆಯ್ತು ಚೇಂಜ್ ಅಲ್ಲ, ಅದು ಮಾಡಿ.
ಒಮ್ಮೆ ಹೋಗಿ ಹಂದಿಗೆ, ನಾನು ಕೊರೋನಾ ಆಗಿ ನಾ ಅಲ್ಲಿ ದವಾಖಾನೆಗೆ ಇದ್ದೀನಿ ಬಾಗಲಕೋಟ್ಯಾಗ.
ಹಾಂ.
ಕರ್ಯಾಕಂತ ಬಂದಾಗ ಹೋಗಿ ಹಂದಿಗೆ ಹಾಕಿ 7-8 ಸಾವಿರ ಖರ್ಚು ಬಂತು ಗಾಡಿ.
ಈ ಬಿಸಿಲು ಎಷ್ಟು ಚೆನ್ನಾಗೈತೆ ನೋಡ್ರಿ. ಚಾಮ್ ಅದು ನೋಡ್ರಿ ಹೆಂಗೆ ನೋಡತ್ತ. ಫೋನ್ ಇಟ್ಕೊಂಡ್ರಲ್ರಿ?
ಕಾರ್ ತೊಳಿಕೆ ಇಲ್ಲ.
ನನ್ನ ನನ್ನ ನಾವು ಹೋಗೋಣಂತು. ಎಷ್ಟರ ಶಾಣೆ ಐತವ ನನ್ನ ಕೂಸಿದ್ದು. ನನ್ನ ಎಷ್ಟು ದೋಸೆ ತಿಂದು ಬಂಗಾರಿ ನೀನು? ಈಗ ಒಟ್ಟು ಹೊರಗೆ ಹೋಗೋಣೀಗ. ಈ ಬಿಚ್ಚಿದ್ರೆ ಫ್ರೆಂಡ್ಸ್ ಮಣ್ಣೆ ಕೆದ್ರತಾನೆ ಫ್ರೆಂಡ್ಸ್, ಇವನು ಬರೇ ಕೆಲಸ ಹಚ್ತಾನೆ ನನಗೆ. ಅಂತ ಅಡ್ಡಾಡ್ತೀವಿ ಹೊರಗೆ. ಇವತ್ತಿನ ರಂಗೋಲಿ ಹಿಂಗೆ ಅಷ್ಟೆ ಸಿಂಪಲ್, ಸಂಡೇ ಅಲ್ಲ. ಬಾಯ್ ಬಾಯ್, ನೀ ಆಟಾಡ್ ಬಾ. ಬನ್ನಿ ಫ್ರೆಂಡ್ಸ್, ಈಗ ದೋಸೆ ಹಾಕೊಂಡು ತಿನ್ನೋಣ. ಹಿಟ್ಟು ಎತ್ತಿಟ್ಟಿದ್ದೀನಿ, ಯಾಕಂದ್ರೆ ನಮ್ಗೆ ಇಷ್ಟಕ್ಕೊಂದು ಹೋಗಂಗಿಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಎತ್ತಿಟ್ಟಿದ್ದೀನಿ ಹಿಟ್ಟನ್ನು. ಏನಾದರೂ ಪಡ್ಡು ಏನಾದರೂ ಮಾಡ್ಕೋಬೋದು. ತೆಳ್ಳ ದೋಸೆ, ದಪ್ಪ ದೋಸೆ, ತೆಳ್ಳ ದೋಸೆ, ದಪ್ಪ ದೋಸೆ, ತೆಳ್ಳ ದೋಸೆ. ತೀಡ್ಬೇಕು ಹಿಂಗೆ ಹಿಂಗೆ ತೀಡಿದ ಆರಾಮ್ ತೆಳ್ಳ ಬರ್ತಾವೆ ದೋಸೆ. ಬೈಲೋನೆ ಬಲಕುಂಟಿ ಬೈಲೋನೆ. ತೆಲುಗು ಸಾಂಗ್ ಫುಲ್ ಟ್ರೆಂಡಿಂಗ್ ಐತಿ. ಬಂದ್ಲು ಮೇಡಮ್ಮು ದೇಸಿ ಅಪ್ಪಟ ದೇಸಿ ಐಟಮ್ ದೋಸೆ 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 ದೋಸೆ. ಯಾರಿಗೆಲ್ಲ ದೋಸೆ ಇಷ್ಟ ಅಂತೇಳಿ ಕಮೆಂಟ್ ಹಾಕಿ, ಓಕೆನಾ? ನೋಡಿ ಆಗ್ತಾ ಇದೆ, ತಿನ್ಕೊಂಡು ಬರೋಣ. ಟಂಟಣ. ಬಂದ್ಲು ಮೇಡಮ್ಮು ಅಪ್ಪಟ ದೇಸಿ ಐಟಮ್ಮು. ವಾವ್, ಎಷ್ಟು ಚೆನ್ನಾಗಿ ಅದ್ದಾಡ್ತಾ ಇದ್ದಾವೆ ಫ್ರೆಂಡ್ಸ್ ದೋಸೆ. ಫುಲ್ಲು ತೆಳ್ಳ ಹಾಕ್ಬಿಟ್ಟೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿರಲಿ ಅಂತ ಹೇಳಿ. ತಿರುಗ್ಸೋಣ.
ನೋಡಿದ್ರಲ್ಲ, ಬನ್ನಿ, ಹೊಟ್ಟೆ ಫುಲ್ ಹಸ್ದ್ಬಿಟ್ಟೈತೆ. ಟೈಮ್ ನೋಡಿದ್ರೆ ಎಷ್ಟಾಗೈತೆ ಗೊತ್ತಾ? ನೋಡಿ, ಒಂದು ಅಲ್ಲ, 12:45 ಆಗೈತೆ. ಫಸ್ಟು ನಾಷ್ಟ ಮಾಡಿಬಿಡ್ತೀನಿ, ಹೊಟ್ಟೆ ಫುಲ್ ಹಶುವಾಗೈತೆ. ಸೊ ಅದಕ್ಕೋಸ್ಕರ. ಬನ್ನಿ ಫ್ರೆಂಡ್ಸ್, ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಸಂಜೆಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಫೇಸ್ ಎಲ್ಲ ಒಂಥರ ಚೆನ್ನಾಗಾಗಿದೆ, ಏನೋ ಒಂಥರ ಏನಪ್ಪ ಚೇಂಜಸ್ ಕಾಣಿಸ್ತಾ ಇದೆ. ಇಲ್ಲೊಂದು ಪಿಂಪಲ್ಸ್ ಆಗಿತ್ತು, ಹೋಗ್ತಾ ಇದೆ. ಬಟ್ ಕಲಿಯಾಗಿತ್ತು, ಹೋಗ್ತಾ ಇದೆ. ಎಷ್ಟೇ ನಾನು ಜಾಸ್ತಿ ಏನು ಫೇಸಿಗೆ ಏನು ಅಪ್ಲೈ ಮಾಡೋದಿಲ್ಲ ಫ್ರೆಂಡ್ಸ್. ನಾನು ನ್ಯಾಚುರಲಾಗೇ ಇರುತ್ತೆ ನಂದು ಸ್ಕಿನ್ ಯಾವಾಗಲೂ. ಸೊ ಹಂಗಾಗಿ ಜಾಸ್ತಿ ಏನು ಯೂಸ್ ಮಾಡಲ್ಲ ನಾನು ಫೇಸಿಗೆ. ಮಾಯ್ಶ್ಚರೈಸಿಂಗ್ ಕ್ರೀಮ್ ಒಂದು ಜಾಸ್ತಿ ಯೂಸ್ ಮಾಡ್ತೀನಿ, ಅಷ್ಟು ಬಿಟ್ಟರೆ ಬೇರೆ ಏನು ಹಚ್ಚೋದಿಲ್ಲ ನಾನು. ಎಲ್ಲಿಗಾದ್ರೂ ಫಂಕ್ಷನ್ ಗಿಂಕ್ಷನಿಗೆ ಹೋದ್ರೆ ಅಷ್ಟೇ ನಾನು ಜಾಸ್ತಿ ಏನಾದರೂ ಯೂಸ್ ಮಾಡ್ತೀನಿ. ನಿಮಗೆ ಹೇಳಿದ್ನಲ್ಲ, ಡ್ರೆಸ್ ತೊಗೊಂಡಿದ್ದೆ, ನಮ್ಮ ಅತ್ತೆಯವರು ಡ್ರೆಸ್ ಕೊಡಿಸಿದ್ರು, ತೋರಿಸ್ಬೇಕು ನಿಮಗೆ ಅಂತಂದು ಹೇಳ್ಬಿಟ್ಟು. ನಾನು ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ಇದನ್ನ ನಾನು ಕಸ್ಟಮೈಸ್ ಮಾಡಿಸಿರೋದು. ನಿಮಗೆ ಯಾರಿಗಾದ್ರೂ ಬೇಕಂದರೆ ಖಂಡಿತ ನನಗೆ ಕಮೆಂಟ್ ಹಾಕಿ, ಓಕೆನಾ? ನನಗೆ ಕಮೆಂಟ್ ಹಾಕಿ, ನಾನು ನಂಬರ್ ಹಾಕ್ತೀನಿ. ನೀವು ನನಗೆ ವಾಟ್ಸಪ್ಪಲ್ಲಿ ಕನೆಕ್ಟ್ ಮಾಡಿಕೊಂಡು ಏನಾದರೂ ನಿಮಗೆ ಬೇಕಾತಪ್ಪ ಅಂದರೆ ಖಂಡಿತ ನಾನು ನಿಮಗೆ ಕಸ್ಟಮೈಸ್ಡ್ ಮಾಡಿಕೊಡ್ತೀನಿ. ಡ್ರೆಸ್ಗಳನ್ನ ಯಾವ ರೀತಿ ಇದೆ ಅಂತಂದು ಹೇಳಿ ತೋರಿಸ್ತೀನಿ. ಒಂದೇ ಸೆಕೆಂಡ್ ಬನ್ನಿ, ಒಂದು ಸಲ ತೋರಿಸ್ತೀನಿ. ನೋಡಿ ನಮ್ಮ ಕೆಂಚ.
ಏನು ಮಾಡತ್ತ?
ಅಯ್ಯೋ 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 ಅಯ್ಯೋ, ಏಯ್ ಕೊಚ್ಚಿ ಅಪ್ಪಪ್ಪ, ನೋವಾಗೈತಿ ಏನನ್ನ ನೋಡ್ರಿ, ಹೆಂಗ್ ಮಾಡ್ತಾನೆ ನೋಡ್ರಿ. ನೋಡಿ ಫ್ರೆಂಡ್ಸ್, ಹೆಂಗ್ ಮಾಡ್ತಾನೆ ನೋಡ್ರಿ ನೋಡ್ರಿ ನೋಡ್ರಿ, ಮುಸುಡಿ ನೋಡ್ರಿ, ಹಿಂಗೆ ನೋಡ್ರಿ. ಬಂಗಾಲಿ ಬಂಗಾಲಿ ಗಡ್ಡಿ. ಒಂದೇ ಸೆಕೆಂಡ್, ಟ್ರೈಪ್ಯಾಡಿಗಾಗಿ ತೋರಿಸ್ತೀನಿ.
ಕಾಣಿಸ್ತಾ ಇಲ್ಲ. ಕಡ್ದು ಹಿಡ್ದಿಯೋ ಯಪ್ಪ. ನೋಡಿ, ಇದು ಮೇಲೆ ಟಾಪ್ ಫ್ರೆಂಡ್ಸ್ ಇದು. ಥರ ಲೈಟ್ ಗ್ರೀನ್ ಅಂತಾರಲ್ಲ, ಪ್ಯಾರೆಟ್ ಗ್ರೀನ್, ಅದರಲ್ಲಿ ಒಂದು ಸ್ವಲ್ಪ ಡಾರ್ಕ್, ಡಾರ್ಕುನೆಲ್ಲ ಲೈಟ್ ಬರ್ತದೆ. ಇದಂತೂ ಮಸ್ತ್ ಐತಿ ಫ್ರೆಂಡ್ಸ್. ಇದು ಪ್ಯೂರ್ ಕಾಟನ್, ಇದು ಖಾದಿ ಕಾಟನ್ ಅಂತಾರಲ್ಲ ಆ ಥರ. ಇದ್ರ ಮೇಲೆ ಈ ಥರ ಪ್ರಿಂಟಿಂಗ್ ಬಂದೈತಿ, ಬಟ್ ಇದು ಪ್ರಿಂಟ್ ಹೋಗಂಗಿಲ್ಲ ಫ್ರೆಂಡ್ಸ್. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಖಂಡಿತ ನಿಮ್ಗೆ ಯಾರಿಗಾದ್ರೂ ಬೇಕಾತಂದ್ರೆ ಕಮೆಂಟ್ ಹಾಕಿ, ಓಕೆನಾ? ಕಸ್ಟಮೈಸ್ ಮಾಡಿಕೊಡ್ತೀನಿ. ನಾನು ಖುದ್ದಾಗಿ ಕಸ್ಟಮೈಸ್ಡ್ ಮಾಡಿಸ್ಕೊಂಡಿರೋದು ಇದು. ನಿಮಗೂ ಬೇಕಾತಂದರೆ ಹೇಳಿ. ಪ್ರೈಸು ಸಹ ರೀಸನೇಬಲ್ ಆಗಿದೆ ನೋಡಿ. ಎಲ್ರಿಗೂ ತೊಗೊಳಕ್ಕೆ ಹೆಲ್ಪ್ ಆಗಲಿ ಅಂತೇಳಿ ನಾನು ಕಡಿಮೆ ಬೆಲೆಗೆ ಇಟ್ಟಿದ್ದೀನಿ. ಇದ್ರ ಮೇಲೆ ಟಾಪ್ ಸಖತ್ತಾಗಿದೆ ಫ್ರೆಂಡ್ಸ್. ನನ್ನ ಕಡೆ ಈ ಥರ ಕಲೆಕ್ಷನ್ಗಳು ಇದ್ದಿಲ್ಲ, ಸೊ ಹಂಗಾಗಿ ತೊಗೊಂಡೆ ನಾನು. ಚೆನ್ನಾಗಿದೆಯಲ್ಲ? ನಿಮಗೆ ಬೇಕಾದಂದರೆ ಕಮೆಂಟ್ ಹಾಕಿ, ಓಕೆನಾ? ನೋಡಿ ಫ್ರೆಂಡ್ಸ್, ಮಣ್ಣೆಲ್ಲ ಕೆದ್ರಿ ಬಿಟ್ಟವನು ನನ್ನ ಕೆಂಚ. ಯಾರು ನನ್ನ? ನಡಿ ಮಕ್ಕೋ ನಡಿ. ನೋಡಿ, ಫುಲ್ಲು ಕತ್ಲಾಗತ್ತೆ. ವಿಡಿಯೋ ನೋಡಿ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣಂತೆ. ಅಲ್ಲಿವರೆಗೂ until take care, bye bye. Bye ಹೇಳು ಮಮ್ಮಿ, ಬಾಯ್ ಬಾಯ್ ಹೇಳು, ಬಾಯ್ ಹೇಳು, ಬಾಯ್ ಹೇಳು. ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀವಂತೆ, ಓಕೆನಾ? Bye friends.